ಈ ವಾರ ನಮ್ಮ ಬಾಳು ಬೆಳಗುಂದಿಯನ್ನ ನೀ ನನ್ನ ನಟ್ಟಿ ಬೆಳ್ಕಂಗಿದ್ದೆ ನಂಜು ಅಂತ ಒಂದು ಸಾಂಗ್ ಹಾಡಿದ. ಈ ಸಾಂಗ್ ಕೇಳಿದ ತಕ್ಷಣ ಎಲ್ಲರೂ ಒಂದು ಕ್ಷಣ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರು. ಆ ನಂತರ ಸಾಧು ಮಹಾರಾಜ್ ಅವರ ಈ ಹಾಡಿನ ಕುರಿತಂತೆ ಒಂದು ಸಿಹಿ ನೆನಪುಗಳನ್ನು ಹಂಚಿಕೊಂಡ್ರ. ಅವೇನಂದ್ರ, ಈ ಸಾಂಗನ್ನು ಕೊರಿಯೋಗ್ರಾಫರ್ ಮಾಡಿದವರ ಸಾಧು ಮಹಾರಾಜ್ ಅವರ. ಆ ನಂತರ sadu kokil ಅವರ ಒಂದು ವಿಷಯ ಹೇಳ್ತಾರೋ, ಅದೇನಂದ್ರ ದರ್ಶನ್ ಅವರು ಈ ಸಾಂಗಿಗೆ ಅಭಿನಯಿಸುತ್ತಿರುವಾಗ ಯಾವ ಟೈಮ್ ಒಳಗೆ ಸಂಜೆ ಆಗೈತ್ಲ ಮತ್ತು ಯಾವ ಟೈಮು ರಾತ್ರಿ ಅಂದ್ರೆ ಯಾವುದೇ ರೀತಿಯ ಗ್ರಾಫಿಕ್ಸ್ ಡಿಸೈನಿಂಗ್ ಮಾಡ್ದ ದರ್ಶನ್ ಅವ್ರು ಒಂದೇ ಪ್ಲೇಸ್ ನಿಂತ್ಕಸ ಈ ಸಾಂಗನ್ನು ನಡೆಸ್ಕೊಟ್ಟಾರು. ಅಂದ್ರೆ ನೀವು ಅರ್ಥ ಮಾಡ್ಕೋರಿ ದರ್ಶನ್ ಅವ್ರ ಅಭಿನಯ ಎಂಥದ್ದು ಅಂತೇಳಿ. ಯಾವುದೇ ಒಂದು ರೋಲ್ ಕೊಟ್ಟರು ಕೂಡ ಅದನ್ನು ನಿಭಾಯಿಸುವಂಥ ಪವರ ನಮ್ಮ ದರ್ಶನ್ ಡಿ ಬಾಸ್ಗೆ ಐತಿ. ಆ ನಂತರ ನಮ್ಮ ಬಾಳು ಬೆಳಗುಂದಿಯನ್ನ ಅಂತ್ರಿ ಈ ಸಾಂಗ್ ಟಾಪ್ ಕ್ಲಾಸ್ ಒಳಗೆ ಹಾಡಿದ. ಅದ್ರ ಬಗ್ಗೆ ಅಂತ್ರಿ ಎರಡು ಮಾತಿಲ್ಲ. ಮತ್ತು ಈ ಸಾಂಗ್ ಕೇಳ್ತಾ ಇದ್ದಂಗೆ ಎಲ್ಲ ಜಡ್ಜಸ್ಗಳು ಒಂದು ಕ್ಷಣ ದಂಗಾದ್ರು. ಒಂದು ಒಬ್ಬ ಜಾನಪದ ಗೀತೆಯನ್ನು ಹಾಡುವಂಥ ಈ ವ್ಯಕ್ತಿ ಈಗ ಎಲ್ಲ ಟೈಪ್ ಒಳಗೆ ಹಾಡು ಹಾಡತಾನು. ಅಂದ್ರೆ ಆಲ್ರೌಂಡರ್ ಆಗಿದಾನು ಸಾಂಗ್ ಒಳಗೀತ. ಅಂದ್ರೆ ಕೇವಲ ಜಾನಪದಕ್ಕಷ್ಟ ಸೀಮಿತ ಆಗಿದ್ದೀವಿ ಮೊದಲ, ಆದ್ರೆ ಪ್ರಸ್ತುತ ಈತ ಎಲ್ಲ ಸಾಂಗ್ಗಳನ್ನ ಹಾಡುವ ಮೂಲಕ ಒಂದು ಹುಮ್ಮಸ್ಸನ್ನು ಬೆಳೆಸಿಕೊಂಡು ಮುಂದೆ ಸಾಗತಾನು. ಆ ನಂತರ ಮತ್ತೊಂದು ವಿಷಯ ಏನಂದ್ರೆ ನಮ್ಮ ಬಾಳು ಬೆಳಗುಂದಿದ ಒಂದು ಸ್ಪೆಷಾಲಿಟಿ ಐತಿ. ಅದೇನಂದ್ರೆ ಈತ ನಿತ್ತಲ್ಲಿನ ಬೆಕ್ಕಾದವ್ರ ಮ್ಯಾಗ ಬೆಕ್ಕಾದಂಥ ಸಾಂಗ್ ಬರಿತಾನು. ಇದು ಕೂಡ ಈತನ ಒಂದು ಪವರ್ ಅಂತಾನೆ ಹೇಳ್ಬೋದು. ಈ ನೀನ್ ನನ್ನ ನಟ್ಟಿ ಬೆಳ್ಕಂಗಿದ್ದೆ ನಂಜು ಅಂತ ಏನು ಸಾಂಗ್ ಹಾಡಿದ್ಲ, ಒಂದು ಕ್ಷಣ ದಿಗ್ಭ್ರಮೆಗೊಳ್ಳುವಂಗೆ ಹಾಡಿದ. ಯಾಕಂದ್ರೆ ಎಲ್ಲ ಟೈಪ್ ಒಳಗೆ ಹಾಡುವಂಥ ಕ್ಷಮತೆ ಐತಿ ಅಂತೇಳಿ ಇಂದು sarigamapa ವೇದಿಕೆಗೆ ತೋರಿಸ್ಕೊಟ್ಟ ನಮ್ಮ ಬಾಳು ಬೆಳಗುಂದಿಯನ್ನ. ಬಾಳು ಬೆಳಗುಂದಿಯನ್ನ ಇದೇ ಥರ ಮುಂದುವರಿಲಿ. ಮತ್ತು ಈ ಸಾಂಗ್ ಅಂತ್ರಿ ಟಾಪ್ ಕ್ಲಾಸ್ ಒಳಗಿತ್ತು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇದೇ ಥರ ಮುಂದುವರೆದ್ರೆ ನಮ್ಮ ಬಾಳು ಬೆಳಗುಂದಿಯನ್ನ ಫೈನಲ್ ಮಟ್ಟ ಹೋಗೋ ಸಾಧ್ಯತೆ ಎಲ್ಲ ಐತಿ. ಫೈನಲ್ ಅಂತ್ರಿ ಹೋದ್ರೆ ನಮ್ಮ ಬಾಳು ಬೆಳಗುಂದಿಯನ್ನ ಇಡೀ ಉತ್ತರ ಕರ್ನಾಟಕನ ಸಂಭ್ರಮದಿಂದ ಕೂಡಿ ಹೋಕತಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಹುಲಿ ಅದ ನಮ್ಮ ಬಾಳು ಬೆಳಗುಂದಿ. ಮತ್ತು ಬಾಳು ಬೆಳಗುಂದಿ ಏನಾರ ಫೈನಲ್ ಗೆದ್ರ ಇಡೀ ಉತ್ತರ ಕರ್ನಾಟಕದ ಹವಾನ ಹವಾ ಮತ್ತು ಇಡೀ ಉತ್ತರ ಕರ್ನಾಟಕದ ಹಬ್ಬ ಆಚರಿಸ್ಬಿಡ್ತಾರೋ. ಅಷ್ಟು ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ಸ್ ಐತಿ ನಮ್ಮ ಬಾಳು ಬೆಳಗುಂದಿಗೆ. ಇದೇ ಥರ ನಮ್ಮ ಬಾಳು ಬೆಳಗುಂದಿ ಅನ್ನೋ ಕರಿಯರ ಚಲೋ ತಮಗೆ ಹೋಗಲಿ ಅಂತೇಳಿ ನಮ್ಮ ಆಸೆನೂ ಐತಿ. ಇದು ಮಾತ್ರ ಟಾಪ್ ಕ್ಲಾಸ್ ಸಾಂಗ್ ಇತ್ತು. VP sir ಆಗಲಿ, ಅರ್ಜುನ್ ಜನ್ಯ ಆಗಲಿ, ರಾಜೇಶ್ ಕೃಷ್ಣ ಎಲ್ಲರೂ ಅಷ್ಟು ಹೇಳ್ಬೇಕಂದ್ರೆ ಅಷ್ಟರು ಈ ಹಾಡಿನ ಕುರಿತಂತೆನೇ ಚಲೋ ಅಭಿಪ್ರಾಯನ ವ್ಯಕ್ತಪಡಿಸಿರು. ಮತ್ತು ಟಾಪ್ ಕ್ಲಾಸ್ ಸಿಂಗಿಂಗ್ ಐತೆ ಅಂತೇಳಿ ಹೇರು. ಇದೇ ಥರ ನಮ್ಮ ಬಾಳು ಬೆಳಗುಂದಿಯನ್ನು ಮುಂದೆ ಸಾಗಲಿ ಅಂತೇಳಿ ನಮ್ಮ ಆಶಯ ಕೂಡ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ.